ಅಯ್ಯೋ ದೊಡ್ಡ ಸೈಕ್ ಇತ್ನಾ ಬಡ. ನೋಡ್ರಿ ಇಲ್ಲಿ ಮೀನಾ ಈಗ ಜಸ್ಟ್ ತಂದ ಹಾಕ್ಯಾರೇನು, ಇನ್ನೂ ಬದುಕ್ಯವು. ಏ ಏ ಜಿಂದಾ ಮಜಿಲಿ ಮಚಿಲಿ ಅಪ್ಪ ಅವನ ಆಡ. ಏನಪ್ಪ ಇದೆ ನೆನಪ ಬರಾತಿಲ್ಲ ನನಗೆ. ಇವೇನು ಅಡ್ಗೆ ಸಾಮಾನು ಜೋಡ್ಸಂಗ್ ಜೋಡ್ಸಾತನಲ್ಲಿ ಇವನು. ಈಗ ನಾವು ಎಲ್ಲಿ ಹೊಂಟೇವೆ ಅಂದ್ರೆ ನಮ್ ಜೊತೆ ಯಾರ್ಯಾರು ಅದಾರ ಅಂತ ಹೇಳಿ ನಿಮ್ಗೆ ಫಸ್ಟ್ ಹೇಳ್ತೀನಿ. ಒಬ್ಬರ ಪಾಕಿಸ್ತಾನದವ್ರು ಅದಾರೆ, ಇಬ್ಬರು ಮಂದಿ ನೇಪಾಳದವ್ರು ಅದಾರ. ನಾವು ಕೆಲಸ ಮುಗಿಸ್ಕೊಂಡ ಈಗ ಮೀನಾ ತಗೊಂತಾರಂತ ಇವ್ರಿಬ್ರು. ಇವ್ರ ಪಾಕಿಸ್ತಾನದವ್ರು ನಮ್ಗೆ ಹೆಂಗ್ ಪರಿಚಯ ಅಂದ್ರೆ ಅಂಗಡಿಗೆ ರೆಗ್ಯುಲರ್ ಆಗಿ ಬರ್ತಿದ್ರೆ ಪಾರ್ಸಲ್ ತಗೊಂಡ್ ಹೋಗಾಕ. ಇವ್ರಿಬ್ರಿಗೂ ಪರಿಚಯ ಆಗಿ ಹೋಗ್ಬೋರನ್ನ ಅಂತ ಹೇಳಿ ನಾನ್ ಬೇಡ ನಾವ್ ಅಲ್ಲೇ ಅಂದ್ರು ನಂಗೆ ಎಳ್ಕೊಂಡ್ ಹೊಂಟಾರ. ಈಗ ಮೀನಾ ಶಾರ್ಕ್ ತಗೊಂತೀವೋ ಏನ್ ತಗೊಂತೀವೋ ಅಂತ ಕೇಳತ್ತಾರ. ನೋಡೋಣಂತ ಹೋಗೋಣ, ಹೆಂಗಿರ್ತೈತಿ ಏನಿರ್ತೈತಿ ನೋಡೋಣ. ನಾನು ಫಸ್ಟ್ ಟೈಮ್ ಇದು ಹೊರಗ್ ಹೊಂಟಿದ್ದಿ ಇಲ್ಲಿ ಸೌದಿ ಒಳಗ. ಸರಿ ರೀ
आपका लाइफ समझ में आ रहा है?
क्या कुछ नहीं समझ में आ रहा है?
उसकी समझ में आते हैं।
ಏನು नहीं, तेरे को कैसा समझ में आएगा? कन्नड़ा पता है तेरे को? नहीं पता है ना?
नहीं।
हिंदी में थोड़ा भी। मैं क्या बोला तो नहीं, हम नॉर्मल हिंदी करते, ऐसा करते। अभी मैं क्या बोला तो अब सऊदी में ये मेरा पहली बार मैं बाहर जा रहा हूँ। ये Pakistani है, ये नेपाल से है। ये मेरे को कैसा पता करके तो पाकिस्तान वाले को ये पहचान है, स्टोर को आते थे ना, इसलिए वो पहचान है, ऐसा जा रहे करके बोला। इतना ही। मेरे को भी उतना हिंदी उतना परफेक्ट नहीं आता है, लोकल बात करेगा। चलो देखते हैं आगे।
चलो देखते हैं आगे।
खाली पैसा
कितना एज है आपका?
मेरा एक
मैं आपसे बड़ा है।
आपका कितना है?
मेरा 32। इधर है कहीं
नहीं, सच में तुम कार में ही मारते? कार में ही मारते ये ऑर्डर?
हाँ, किसमें मारेगा कार?
कार में कौन मारता है भाई?
हम सैलरी पे है ना, सैलरी वाले का ये है कि
ये K2 होगा ये, है ना?
क्या चीज़?
ये
कीटा।
नहीं नहीं, स्टोर का नाम, जगह का नाम क्या है?
ये जो है ये शरफिया।
K2 होगा मैं इधर आया था, मैं इधर।
ನಮ್ದು ಗಾಡಿ ಅಲ್ಲೇ ಪಾರ್ಕ್ ಮಾಡಿದೀವಿ. ಈಗ ಪಾರ್ಕ್ ಮಾಡಿ ಒಳಗೆ ಹೊಂಟೇವಿ, ನೋಡೋಣಂತ ಒಳಗೆ ಹೆಂಗೈತಿ.
ಎಲ್ಲಾರು ಪಾಕಿಸ್ತಾನದವ್ರ ಜೊತೆ ಏನೇನೋ ಮಾಡಾತಾರೆ, ನಾವು ನೋಡಿದ್ರ ಅವ್ರ ಜೊತೆ ಅಡ್ಡಾಡತ್ತೀವಿ. ಅವ್ರೇನ್ ಅನ್ನತ್ತಾರ, ನಾ ಕಳಿತೀನಿ ಅನ್ನತ್ತಾರ. ನಾನ್ ಮಾತಾಡೋದ್ ನೋಡಿ ಸೈಗೆ ಆಗತ್ತಾರ, ಇವ್ ಏನ್ ಮಾತಾಡತ್ತಾನ ಏನ್ ಮಾಡದ. ನನಗೆ ಇನ್ನೊಂದು ಗೊತ್ತಾಗಿದ್ದಿಲ್ಲಿ, ಇವ್ರ ಕಾರ್ನಾಗ ಹೊಡಿತಾರಂತ ಸೈಗತೆ, ಕಾರ್ನಾಗ ಆರ್ಡರ್ ಹೊಡಿತಾರೆ. ಅಂದ್ರೆ ಇಲ್ಲಿ ಎಲ್ಲಾ ಕಡಿಮೆ ಐತಲ್ಲ ಅದು. ನೋಡ್ರಿ ಇಲ್ಲಿ ಮೀನಾ. ನಾವೀಗ ಬಂದಿದ್ದೆ ಎಲ್ಲೈತಂದ್ರ ಸಮುದ್ರ ಬಾಜುನ ಐತಿ ಇದೆಲ್ಲ ಸೀನ್. ಇದೆಂತ ಮೀನ, ಕಲರ್ ಕಲರ್ ಮೀನು, ಏನ್ ಪೇಂಟ್ ಹೊಡ್ದಂಗ ಐತಿ ಇಲ್ಲಿ. ಏ ಎಂತೆಂತ ಡಿಸೈನ್ ರೀ, ಸೈ ಸೀನ್ ಅವನು. ಅಯ್ಯೋ ದೊಡ್ಡ ಸೈಕ್ ಇತ್ನಾ ಬಡ ಏನ್ರಿ ಇದು ಇಷ್ಟು ದೊಡ್ಡದು. ಪಾ ಇಲ್ಲೊಂದ ಅಬ್ಸರ್ವ್ ಮಾಡಿದೆ ಏನಂದ್ರ, ಇಲ್ಲಿದವ್ರಿಗೆ ಎಲ್ಲಾರ್ಗುನು ಒಂದೊಂದ್ ಡ್ರೆಸ್ ಕೋಡ್ ಐತಿ. ನಮ್ ಕಡೆ ಫುಲ್ ಸೈಕ್. ಇವ್ರ ಏನ್ ಮಾಡತ್ತಾರ ಇಲ್ಲಿ ನೋಡ್ರಿ. ಇಲ್ಲಿ ಮೀನಾ ಈಗ ಜಸ್ಟ್ ತಂದ ಹಾಕ್ಯಾರೇನು, ಇನ್ನೂ ಬದುಕ್ಯಾವು ಮೀನಾ. ಇಲ್ಲೆಲ್ಲಾ ಒಂದೊಂದ್ ತರ ಅದಾವ ಮೀನಾ, ಎಲ್ಲಾ ಕಲರ್ ಅದಾವ. ಅದ್ ಕಲರ್ ಕಲರ್ ವಜ್ರ ಹಿಂಗ್ ಹೊಳಿತಿರ್ತಾವ, ಕಲ್ಲು ವಜ್ರ ಹಿಂಗ್ ಹೊಳಿತಿರ್ತಾವಲ್ಲ. ಓ ಒಂದ್ ಮೀನಾ
जिंदा यार।
ಮೀನಾ ತೆಳಗ್ ಬೀಳಿಸಿದ್ರೆ ಏ ಎಲ್ಲಾ ಬದುಕಿದ ಮೀನಾನ ತೊಗೊಂಬಂದಾರ ಇವ್ರು. ನಾನ್ ಕಾಮಿಡಿಗೆ ಅಂತಿದ್ದೆ, ನೀವೇನ್ರಲ್ಲಿ ಎಲ್ಲಾ ಸತ್ತಿದ ಮೀನಾ ತಿಂತೀರ ಅಂತೇಳಿ. ಬದುಕ್ಯಾವ ಇನ್ನು ಮೀನಾ ಇಲ್ಲಿ.
हमारा वालिद साहब लेके आता था।
ಏ ಜಿಂದಾ ಮಜಿಲಿ ಮಚಿಲಿ ತಗೋ, ಅದು ಕೈಗೆ ಸಿಗಾತಿಲ್ಲ ಅವ್ರದ್ದು, ಬಿಟ್ಟು ಹೋದ ಅವ. ಶಬಾಷ್. ಕ್ಯಾ ನೈ ಲಿಯಾ?
फिर लेगा, देख लेंगे।
ಇಲ್ಲಿ ನೋಡ್ರಿ, ಇಲ್ಲಿ ಏನೈತಿ, ಏನು ಉಪಾಯ ಇದೆ ನೆನಪ ಬರಾತಿಲ್ಲ ನನಗೆ. ಅಕ್ಟೋಪಸ್. ಇವೇ ನೀವು ಸಿಲ್ವರ್ ಮೀನಾನ ಇವು? ತಗೊಳ್ಳೋಂಗ ಅದಾರ ಇವ್ರು ಒಟ್ಟ. ಇವೇನು ಅಡ್ಗೆ ಸಾಮಾನು ಜೋಡ್ಸಂಗ್ ಜೋಡ್ಸಾತಾನಲ್ಲ ಇವ. ಈಗ ಮೀನಾ ತಗೊಂಡ್ರೆ ಅದನ್ನ ಕಟ್ ಮಾಡ್ಬೇಕಲ್ಲ.
ಅಣ್ಣ ಜಾಗ ಬಿಡ್ರು, ಮುಂದಿನವನು ಕಾಣ್ಲಿ ಅಪ್ಪ.
वही है 1.80।
1.80.
कितने का एक बंडल?
ಇಲ್ಲಿ ಇನ್ನೊಂದ್ ಏನಂದ್ರ, ನಮ್ದ ಊರೊಳಗ ಮಚ್ಚಿ ಮಾರ್ಕೆಟ್ ಅಂದ್ರೆ ಎಷ್ಟ್ ಖರಾಬ್ ಸ್ಮೆಲ್ ಬರ್ತಿರ್ತೈತಿ, ಇಲ್ಲಿ ಒಂದ್ ಸ್ವಲ್ಪನು ಅದ್ ಸ್ಮೆಲ್ ಅನ್ನೋದೇ ಇಲ್ಲ. ಏನೇನಪ್ಪ ಇಷ್ಟು ನಾನು ಅಲ್ಲಿ ನಂಗೆ ಅಷ್ಟು ಗೊತ್ತಾಗ್ಲಿಲ್ಲ. ಇಲ್ಲಿ ಬಂದ್ ನಿಂತೇನಿ, ಏನ ನಾ ಅದ ಒಂಥರ ಏನ ಸ್ಮೆಲ್ ಬರ್ತಿತ್ತಲ್ಲ, ಇಲ್ಲಿ ಯಾಕೆ ಬರತ್ತಿಲ್ಲ ಅಂತ ಏನೋ ಒಂಥರ ಅನಸ್ತ. ಒಂದ್ ಸ್ವಲ್ಪ ಸ್ಮೆಲ್ ಇಲ್ಲ ಖರೆ ಹೇಳ್ಬೇಕಂದ್ರ. ಹಂಗಂದ್ರ ನಾವೀಗ ಕಟಿಂಗ್ ಆತ, ಎಲ್ಲ ಆತ, ಈಗ ವಾಪಸ್ ರಿಟರ್ನ್ ನಾ ಕೆಲ್ಸದ ಮೇಲಿಂದ ಬಂದೇವಿ. ಈಗ ರೂಮಿಗೆ ಹೋಗಿ ಅಡ್ಗಿ ಮಾಡ್ಕೋಬೇಕು, ನಾನು ಅಡ್ಗಿ ಮಾಡ್ಬೇಕು. ಅವ್ರದ್ದು ಬೇರೆ ರೂಮ್, ನಮ್ದು ಬೇರೆ ರೂಮ್. ಅವ್ರ ಮೀನಾ ಮಾಡ್ಕೊಂತಾರ, ನಾನು ನಂದು ಏನ್ ಮಾಡ್ಕೊಂತೀನಿ ಹೋಗಿ ನೋಡ್ಬೇಕು. ಅಕ್ಕಿ ಇಲ್ಲ ಏನಿಲ್ಲ ಅದು ತಗೋಬೇಕು. ಇನ್ನೂ ಮುಂದೆ ಐತಿ, ಇವ್ರು ಕರ್ಕೊಂಬಂದ್ಬಿಟ್ರಿ, ನಾ ಬೇಡ ಬೇಡ ಅಂದ್ರು. ಇರ್ಲಿ ಬಂದೇವಿ, ಈಗ ಹೋಗೋಣಂತೆ. ಇಲ್ಲಿ
एक भी नहीं लिया, एक भी नहीं लिया मछली।
हाँ, हम मछली नहीं खाते भाई, बनाए तो ना, बनाए तो खाते।
आज तो बना चाटे बनाएगा जाएगा खाएगा बना। तेरा चावल लेके जाना।
मेरे को भी बुलाएगा खाने के लिए? मेरे को हम मछली नहीं खाएगा।
क्या खाएगा तू? कभी भी नहीं खाता है,
कल खाया ना, दिया था ना इतना।
एक पीस बस खाता है तू मछली।
हाँ, एक ही पीस खाता है ना।
बस एक पीस खाया। पुच्छर जो होता है ना उसका सिर इतना बड़ा है ना,
हाँ,
वो ऐनक वाला आता नहीं आपके ऑर्डर लेने के लिए, लड़का ऐनक वाला गाड़ी
वही खाता है। हाँ गाड़ी आ गया भाई।
ಗಾಡಿ ನೋಡ್ರಿ ಇಲ್ಲ ಸೈಕ್ ಆಗ್ತೀರಿ.
वो इतना स्मेल आया, वो कहते हैं इसको निकाल के बाहर फेंको।
कौन?
ಲಾಕ್ ಕರೆ, lock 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 lock.
इसे
आपने
समंदर का पानी है,
वो नहीं, जिद्दा में ये सबसे बड़ा।
झंडा इधर लगता है 23 सितंबर को लगेगा।
हाँ, मछली को कितना पड़ा वो?
इसमें 100 रियाल का।
100 रियाल है।
हाँ सस्ता मस्ता काटते हैं क्या हम लोग? हाँ
100 रियाल बोले तो मैं हमारे इंडिया में 100 रियाल क्या?
क्या मजा कर रहे हो क्या?
वो भी फ्रेश अभी उधर से पकड़ के लेके आए हैं। वो ऐसे बैठ।
4000 ಹೋಗ ಕ್ಯಾ?
हाँ।
4000 ಹೋಗ ಇಂಡಿಯಾದ. 4000 ಕೊಟ್ಟು ಮೀನಾ ತಗೊಂಡ್ರಿ.
बल्कि इधर से मक्का तक कोई इशारा नहीं है, सिग्नल नहीं है, सीधा।
सीधा है बस।
ಬಾಯ್ ಬಾಯ್. ನಂದು ರೂಮ್ ಇಲ್ಲೈತಿ, ಅವ್ರದ್ದು ರೂಮ್ ಇಲ್ಲೈತಿ. ಬಾಗ್ಲನಾಕ. बनाओ बनाओ। एक मिनट में आए. ಇವ್ರ ಮೀನಾ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ನನಗೂ ತಿನ್ನಕ ನನಗೂ ಸುಸ್ತಾಗೈತಿ. ಈಗ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಮೀನಾ ಗೀನಾ ತಿನ್ನೋಂಗಿಲ್ಲ. ಅದ್ರ ರಸ ಜೊತೆ ಸ್ವಲ್ಪ ರಸ ಹಚ್ಕೊಂಡು ಅನ್ನ ತಿಂತೀನಿ. ಏನು ಮಾಡ್ತೀನಿ ಮತ್ತೆ, ನನಗೂ ಸುಸ್ತಾಗೈತಿ, ಮಾಡಾಕೇನ ಮನ್ಸಿಲ್ಲ. ಇವ್ರ ರೂಮಿಗೆ ಬಂದೇನಿ ಊಟ ಮಾಡಕ್ಕೆ. ಹೊಟ್ಟಿ ಫುಲ್ ಹಸ್ತೈತಿ, ಬಿಸಿ ಬಿಸಿ ಐತಿ ತಡಿ ಅನ್ನತ್ತಾರ. ನಂಗೆ ನಿದ್ದೆ ಬರಾತೈತಿ, ಪಟ್ನ ಬರಲಿ ಊಟ ಮಾಡಿ ಮಕ್ಕೊಂತೇನಂದ್ರೂ ಬರಾಕ್ ತಯಾರಿಲ್ಲ. ನಿದ್ದೆ ಖರಾಬ್ ಬಂದೈತಿ.
पानी पनि सक्यो।
मेरी जोरो जोरो है क्या, नहीं खाए तो मारेगा बोल रहे।
पानी छैन त्यहाँ। बोल बोल बोल, भिडियो बोल।
वीडियो क्या है ये सब, कभी भी वीडियो बनाना है ऐसा ही बना।
हाँ, ऐसे पीछे कैमरा से।
हाँ, ये सब तीनों करेक्ट, तीनों लोग आते रहते। ಊಟ ಮಾಡಿ ಬಂದೆ, ನಿದ್ದೆ ಬರಾತೈತಿ, ಮಲ್ಕೊಂತೇನಂತ. ಇನ್ನೊಂದು ರೂಮ್ನ್ಯಾಗ ನಾ ಒಬ್ಬನೇ ಇದ್ದೆ. ಇನ್ನೊಬ್ಬವ ತೆಳಗ ಅವ್ನು ಫಸ್ಟ್ ಬಂದಿದ್ದಲ್ಲ, ನನ್ನ ಜೊತೆನೇ ಬಂದಿದ್ದ. ಅವ ತಲೆ ಆಡೋ ದೋಸ್ತ ಬಂದು ಶಿಫ್ಟ್ ಆಗ್ಯಾನ. ನೋಡೋಣಂತ ಮುಂದಿಂದು ಏನೇನಾಯಿತು ಅಂತೇಳಿ. ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ. Love you all, take care.